ಈಗ ಬೆಂಗಳೂರು ಸಿಟಿ ಒಳಗಡೆ ಕಲೆಕ್ಷನ್ ಇಲ್ಲ.
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ, I not inter ಇಲ್ಲ, ಆಮೇಲೆ ಡೋಂಟ್ವರಿ, ನಿನಗೂ ಮಾತಾಡಕ್ಕೆ ಅವಕಾಶ ಕೊಡೋಣ. ಮಿಸ್ಟರ್ ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ, ಡೋಂಟ್ವರಿ, ನಿನ್ ಮಾತು ಕೇಳ್ತೀವಿ. ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು, ಯಾಕೆಂದ್ರೆ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು, ಬಹಳ ಇನ್ವೆಸ್ಟಿಗೇಷನ್ ಕೇಸಸ್ ಹೋಗ್ತಾ ಇದೆಯಲ್ಲ ನೀನು, ಅದಕ್ಕೆ ಪಾಪ ಇನ್ನ ನಿಂದು ಇನ್ವೆಸ್ಟಿಗೇಷನ್ ಇನ್ನ ನಾವು ಮಾಡ್ಬೇಕಾಗಿದ್ದಲ್ಲ, ಅದಕ್ಕೆ ಮರ್ತು.
ನನ್ನ ಇನ್ವೆಸ್ಟಿಗೇಷನ್ ಅವ್ರ ಇನ್ವೆಸ್ಟಿಗೇಷನ್
ಬೇಡ, ಬಿಲ್ ಬನ್ನಿ, ಬಿಲ್ ಸರಿ ಉಂಟಂತ ಹೇಳಿ.
ಒಟ್ಟಿಗೆ ಸಿಬಿಐ ಕೊಟ್ಬಿಡಿ.
ಆಯ್ತು, ಈಗ ಬಿಲ್ ಬಗ್ಗೆ ಮಾತಾಡಿ.
ಅಥವಾ ಇನ್ನೂ ಯಾವ್ದನ ದೊಡ್ಡ ಸಂಸ್ಥೆ ಇದ್ರೆ ಅದಕ್ಕೆ ಕೊಡಿ.
ನೋಡಿ, ಬಿಲ್ ಬಗ್ಗೆ ಬರುವ
ಆಮೇಲೆ ಸ್ವಲ್ಪ ಇರು ಒಂದ್ ನಿಮಿಷ.
ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, I don't know ಯಾಕೆ ಅಶ್ವಥ್ ನಾರಾಯಣ್ ಬಹಳ ಎಜುಕೇಟೆಡ್, ಬಹಳ ಲರ್ನೆಡ್. ಪರಮ ಇವ್ರಿಗೇನ ಸುರೇಶ್ ಕುಮಾರ್ಗೆ ಅರ್ಥ ಆಯ್ತು. ಸುರೇಶ್ ಕುಮಾರ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ರು, ಬಹಳ ಜಲ್ದಿ ಅವ್ರಿಗೆ ಅರ್ಥ ಆಯ್ತು. ಇವ್ರಿಗೂ ಅರ್ಥ ಆಯ್ತು, ಯಾರು ನಮ್ಮ ಅಪೋಸಿಷನ್ ಲೀಡರ್ಗೆ. ಅದಕ್ಕೆ ಅವರು ಬೇರೆ ಇಶ್ಯೂಸ್ ತೆಗೆದುಕೊಂಡವರು. See, I am very simple here. ನಾನು ರೂರಲ್ ಡೆವಲಪ್ಮೆಂಟು, ಅರ್ಬನ್ ಡೆವಲಪ್ಮೆಂಟ್ ಭಾಳ ಅಧ್ಯಯನ ಮಾಡಿರೋ. ನಾನು ಮೈಸೂರು ಯೂನಿವರ್ಸಿಟಿಲಿ MA pass ಮಾಡಿದಾಗ 47ನೇ ವರ್ಷದಲ್ಲಿ ನಾನು ಗ್ರಾಜ್ಯುಯೇಟ್ ಆದವನು, 47ನೇ ವರ್ಷದಲ್ಲಿ. ಲೋಕಲ್ ಬಾಡೀಸಲ್ಲಿ ಆ ವರ್ಷ I got the highest marks in MA political science. ಈ ಲೋಕಲ್ ಬಾಡೀಸಲ್ಲಿ ನಾನೊಂದು ಸ್ಟೋರಿ ಬರೆದಿದ್ದೆ about local bodies on this ಇದು ಸಬ್ಜೆಕ್ಟ್ ಬಗ್ಗೆ, ಏನಿರ್ತದೆ, ಹೆಂಗ್ ಸಿಸ್ಟಮ್ ಇರ್ತದೆ, ಏನು ಎತ್ತ ಅಂತೇಳಿ. ನಾನಿವತ್ತು ಬೆಂಗಳೂರು 5 ಭಾಗ ಏನು ಮಾಡಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತಿದ್ದೀನಿ. At any point of time ಅವರು ಸುರೇಶ್ ಕುಮಾರ್ ಅವ್ರು ನೆನಪು ಮಾಡ್ದಂದೆ ರಾಜೀವ್ ಗಾಂಧಿ ಅವರ ಏನು ಕನಸಿತ್ತು, ನಾನು ಅವ್ರು ಕೇಳಿದೆ, ನೀವು ಯಾಕೆ ಇದನ್ನು ಮಾಡ್ತಾ ಇದ್ದೀರಿ ಅಂತ. ಸಿ ನಾರಾಯಣ ಸ್ವಾಮಿ, ನಾನು ಎಲ್ಲ ಇದ್ದು ಅವತ್ತು ಆ ಮೀಟಿಂಗಲ್ಲಿ ಇಲ್ಲಿಗೆ ಬಂದಿದ್ರು ಅವರು. ಈ 73rd 74th amend ಮಾಡೋಕೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಆಗ ಅವ್ರು ಕೇಳಿದೆ ನಾನು, ಅವ್ರು ಹೇಳಿದ್ರು, it is a basic institution to create more leaders from panchayat to parliament ಇಂದ ಲೀಡರ್ಶಿಪ್ ಬೇಕು, ಇದಕ್ಕೆ ಮೋರ್ ಅಟಾನಮಿ ಕೊಡಬೇಕು, ಪಂಚಾಯತಲ್ಲಿ ಇರ್ಬೋದು, ಕಾರ್ಪೊರೇಷನ್, CMC ಇರ್ಬೋದು, ಅದಕ್ಕೆ ಈ ಸಿಸ್ಟಮ್ನ ನಾವು ಸ್ಟ್ರೆಂಥನ್ ಮಾಡಬೇಕು, ಆಟೋನಮಿ ಕೊಡ್ಬೇಕು ನಾವು ಅನ್ನೋ ದೃಷ್ಟಿಯಿಂದ ಕೂಡ ಅವರು ಹೇಳಿದ್ರು. ಇಲ್ಲಿ ನಾವು 70, we are very clear. ನಮ್ಮ ಪೊಲಿಟಿಕಲ್ ಪಾರ್ಟಿನೂ ಕೂಡ ಕಾಂಗ್ರೆಸ್ ಪಾರ್ಟಿ ಈ 73, 74ನೇ ತಿದ್ದುಪಡಿನ ಯಾವ ಕಾರಣಕ್ಕೂ ಟಚ್ ಮಾಡ್ಲಿಕ್ಕೆ ಬಿಡುದಿಲ್ಲ. ನಿಮ್ಗೆ ನೆನಪಿರ್ಬೇಕು ಅಂತ ಕಾಣ್ತದೆ. ಹಿಂದೆ ನಾನು UD minister ಆಗಿದ್ದಾಗ, ಘೋರ್ಪಡೆ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಬೇಲೂರು ಡಿಕ್ಲರೇಷನ್ ಅಂತ ಮಾಡ್ದೋ. ಬರೀ 5 ಲಕ್ಷ ರೂಪಾಯಿ ಆಯ್ತು ಒಂದು ಪಂಚಾಯತಿಗೆ. ನಾವೆಲ್ಲ ಹೋಗಿ ಧಾರವಾಡಲ್ಲಿ ಬೇಲೂರು ಡಿಕ್ಲರೇಷನ್ ಮಾಡಿ ಸೋನಿಯಾ ಗಾಂಧಿ ಅವರು ಆ ಸಂದರ್ಭದಲ್ಲಿ ಬಂದು 1 ಲಕ್ಷ ಇತ್ತು ಒಂದು ಪಂಚಾಯತಿಗೆ JH Patel ಇದ್ದಾಗ. ಆಮೇಲೆ 5 ಲಕ್ಷಕ್ಕೆ ಬಂತು SM Krishna ಅವ್ರ ಕಾಲದಲ್ಲಿ. ಆಮೇಲೆ 27 ಇದನ್ನ ಡಿಪಾರ್ಟ್ಮೆಂಟ್ಗಳನ್ನ ನಾವು ಪಂಚಾಯತಿಗೆ ಸೇರಿಸಿ we gave more authority.
ಅಥಾರಿಟಿ ಮಾಡ್ದು. ಅದಾದ್ಮೇಲೆ ನರೇಗಾ ಬಂತು, ಏನೇನೋ ಬಂತು, ಅದೆಲ್ಲ next point. I am trying to tell, ಇವತ್ತೇನು ಈ ಸಣ್ಣ ಅಮೆಂಡ್ಮೆಂಟ್ ತಂದಿದ್ದೀವಲ್ಲ, to strengthen the corporation there should not be any confusion ಅಂತ ಅಷ್ಟೇ. ಈಗ ನೀವು ನಮಗೆ ಕ್ಲಿಯಾರಿಟಿ ಬೇಕು ಅಂತ ಹೇಳ್ತಾ ಇದ್ದೀರಿ. ಈಗ ನಮ್ಮ ಸತೀಶ್ ರೆಡ್ಡಿ ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ, ನಮ್ಮ ಇವ್ರು ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ಅಂತ. ಎಸ್, ಹಳ್ಳಿ ಸೇರಿಸಿಲ್ಲ. ಯಾಕಂದ್ರೆ ಈ ಹಳ್ಳಿ ಸೇರ್ಸಕ್ ಹೋದ್ರೆ ತಿರ್ಗಾ ಅಬ್ಜೆಕ್ಷನ್, ಆ ಪಂಚಾಯತಿ ಮೆಂಬರು ಕಾರ್ಪೊರೇಷನ್ ಮೆಂಬರ್ ಆಗೋಯ್ತಾನೆ. ನಾಳೆ ಬೆಳಗ್ಗೆ ಈ ಕಾರ್ಪೊರೇಷನ್ ಏನ್ ಎಲೆಕ್ಷನ್ ಇದೆ, ಎಲೆಕ್ಷನ್ ಮಾಡ್ಬಿಡೋಣ. ಆಮೇಲೆ ಅವ್ರ ಟರ್ಮು ಕ್ಲೋಸ್ ಆಗ್ತದೆ, ಡಿಸೆಂಬರ್ ಜನವರಿಗೂ ಟರ್ಮು ಮಾಡ್ತದೆ. ಆಗ ನಿಮ್ನೆಲ್ಲ ಕುಟ್ಟಿಸ್ಕೊಂಡು ಯಾವ್ಯಾವ ಏರಿಯಾ ಸೇರಿಸ್ಬೇಕು will include it definitely. Bengaluru ನಗರಕ್ಕೆ ಈಗ ನಮಗೂ ಗೊತ್ತಿದೆ, Mahadevapura will have the highest collection. ಈಗ ಬೆಂಗಳೂರು ಸಿಟಿ ಒಳಗಡೆ ಕಲೆಕ್ಷನ್ ಇಲ್ಲ, ಈ ಕಡೆ ನಮ್ಮ ಸೌತ್ಗೆ ಕಲೆಕ್ಷನ್, ಇದರಲ್ಲಿ ನಿಮ್ಮ ಏರಿಯಾ ಈ ಕಡೆಗೆ ಇದೆಯಲ್ಲ ಕಲೆಕ್ಷನ್ ಇಲ್ಲ ಅಂತ ಗೊತ್ತಿದೆ. ಗೌರ್ಮೆಂಟ್ ಹ್ಯಾಸ್ ಟು ಹೆಲ್ಪ್. ಅಲ್ಲಿಂದ ಇಲ್ಲಿಗೆ ತರಕ್ಕಾಗಲ್ಲ, because again the 74th amendment will come into existence. Government have to attend to it. So ಇದನ್ನೆಲ್ಲ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಮಾಡಿದ್ದೀವಿ. ಬೇಕಾದ್ರೆ ನೀವು ಹೇಳಿ ವಾಪಸ್ ತಗೊಳ್ಳಿ ಅಂದ್ರೆ I am ready to take it out.
ತಗೊಂಬಿಡಿ.
ಇವತ್ತೇನಾದ್ರು ತೆಗೆದುಕೊಂಡು ಬಂದಿದ್ದೀನಿ ಅಂದ್ರೆ ಕಾರ್ಪೊರೇಷನ್ ಒಳ್ಳೇದಕ್ಕೋಸ್ಕರ. If you are not interested, I am ready to take it out. There is nothing. ನಾಳೆ ಕ್ಲಾರಿಟಿ ಇರಬಾರ್ದು, ನಾಳೆ ಬೆಳಗ್ಗೆ ನಾವು ಇಲ್ಲದೆ ಹೋದಾಗ ಇದನ್ನ ಮಿಸ್ಯೂಸ್ ಮಾಡಬಾರ್ದು ಅಂತೇಳಿ. ಯಾವುದೇ ಸರ್ಕಾರ ಅಧಿಕಾರ, ಯಾಕೆಂದ್ರೆ ಕಾರ್ಪೊರೇಷನ್ ಒಂದು ಅಧಿಕಾರದಲ್ಲಿ ಇರ್ತದೆ, ಸರ್ಕಾರ ಒಂದು ಅಧಿಕಾರದಲ್ಲಿ ಇರ್ತದೆ. ಅದಕ್ಕೆ ಸರ್ಕಾರದವರು ಆ ಕಾರ್ಪೊರೇಷನ್ ಮೇಲೆ ಹಿಡ್ತಾ ಇಟ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. See, this is a system. ತಮಗೆ ಗೊತ್ತಿಲ್ಲ, ನೀವು ಒಬ್ಬ ಕಾರ್ಪೊರೇಟರ್ ಆಗಿ ಬಂದಿರೋರು, ಮಿಸ್ಟರ್ ಸುರೇಶ್ ಕುಮಾರ್ ಕಾರ್ಪೊರೇಷನ್ ಆಗಿ ನೀವು ಬಂದಿದ್ದೀರಿ, ನೀವು ಬಹಳ ಜನ ಇಲ್ಲೆಲ್ಲ ಬಂದಿದ್ದೀರಿ ಕಾರ್ಪೊರೇಷನ್ ಆಗಿ. ರಾಮಲಿಂಗಾರೆಡ್ಡಿ ಅವರೆಲ್ಲ ಬಂದವ್ರೆ. Jawaharlal Nehru was the first president of Allahabad. Rajagopalachari, Sardar Patel, Netaji Subhash commissioner of Calcutta, Rajagopalachari. Kengal Hanumanthaiah was the president here. ಇದು ಮುನ್ಸಿಪಲ್ ಕಾರ್ಪೊರೇಷನ್ ಅಧ್ಯಕ್ಷರಿದ್ರು ಕೆಂಗಲ್ ಹನುಮಂತಯ್ಯನವರು. ಹಿಂಗೆ there is a big history. Stalin ಅವರು ಈಗ ಚೀಫ್ ಮಿನಿಸ್ಟರ್ ಇದಾರಲ್ಲ, he was the mayor of corporation, ನಮ್ಮ ಚೆನ್ನೈ ಕಾರ್ಪೊರೇಷನ್. ಸೊ ಬಹಳ ನಾಯಕರುಗಳು ಈ ದೇಶದಲ್ಲಿ ಬೆಳೆದಿದ್ದಾರೆ. ನಮ್ಮ ಬಿ ಡಿ ಜತ್ತಿಯವರು ಪಂಚಾಯತಿ ಚೇರ್ಮನ್ ಆಗಿದ್ರು, ವಿಲಾಸರಾವ್ ದೇಶ್ಮುಖ್ ಪಂಚಾಯತಿ ಚೇರ್ಮನ್ ಆಗಿದ್ರು. ಈಗ anyone in the system can become anything. ನಾವು ಆ ಸಿಸ್ಟಮ್ ಬಂದಿದೆ. ಸೊ ಅದಕ್ಕೆ
ರಾಮಮೂರ್ತಿ ಏನಂತ ಏನೋ ರಾಮಮೂರ್ತಿ ಏನೋ ಹೇಳಲಿಕ್ಕಿದೆ ಬರುವಾಗ ಯಾಕೆ ಲೇಟ್ ಆಯ್ತು ನೀವು?
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ, no no no, I will not inter ಇಲ್ಲ. ಆಮೇಲೆ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಟು ಗಿವ್ ಮೋರ್ ಕ್ಲಾರಿಟಿ ಬೇಕಾದ್ರೆ ಒಂದಿನ ಡಿಸ್ಕಷನ್ ತಗೊಳ್ಳಿ.
ಎಲ್ಲ ಚರ್ಚೆ ಮಾಡಿ ರಿಪ್ಲೈ ಕೊಡುವಾಗ ನೀವು ಬಂದ್ರೆ ಹೇಗೆ?
Because ಬೆಂಗಳೂರನ್ನ ಸರಿಯಾಗಿ ಶೇಪ್ ಮಾಡಬೇಕು. ನಮ್ಕಿನ್ನ ಅವ್ರಿಗೆ ಅನುಭವ ಜಾಸ್ತಿ ಇದೆ, ನಾನಿಲ್ಲ ಅಂತ ಹೇಳುದಿಲ್ಲ. I am ready to ಏನ್ ಬೇಕಾದ್ರೆ ಅವ್ರು ಹೇಳಿದ್ದ ಕೇಳಕ್ಕೂ ಇದ್ದೀನಿ, ತಪ್ಪಾದಿದ್ರೆ ತಿದ್ದುಪಡಿ ತರಕ್ಕೂ ರೆಡಿ ಇದ್ದೀನಿ ನಾನು. I don't want to hide anything. That is why house committee ಮಾಡಿದೆ. ಡೋಂಟ್ವರಿ, ನಿನಗೂ ಮಾತಾಡೋಕೆ ಅವಕಾಶ ಕೊಡೋಣ. ಮಿಸ್ಟರ್ ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ. ಡೋಂಟ್ವರಿ, ನಿನ್ ಮಾತು ಕೇಳ್ತೀವಿ.
ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು. ಯಾಕೆಂದ್ರೆ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು, ಬಹಳ ಇನ್ವೆಸ್ಟಿಗೇಷನ್ ಕೇಸಸ್ ಹೋಗ್ತಾ ಇದೆಯಲ್ಲ ನೀನು, ಅದಕ್ಕೆ ಪಾಪ ಇನ್ನ ನಿಂದು ಇನ್ವೆಸ್ಟಿಗೇಷನ್ ಇನ್ನ ನಾವು ಮಾಡ್ಬೇಕಾಗಿದ್ದಲ್ಲ, ಅದಕ್ಕೆ ಮರ್ತು ಬಿಟ್ಟಿದ್ದೀನಿ ನಾನು.
ಯಾವಾಗಲೂ ಸಭಾಧ್ಯಕ್ಷರೇ,
ಅಲ್ಲಲ್ಲ, ಅವ್ರು ಕೈ ಎತ್ತ ಅದಕ್ಕೆ.
ಬಿಲ್ ಬನ್ನಿ,
ನನ್ನ ಇನ್ವೆಸ್ಟಿಗೇಷನ್ ಅವ್ರ ಇನ್ವೆಸ್ಟಿಗೇಷನ್ ಒಟ್ಟಿಗೆ ಸಿಬಿಐ ಕೊಡಿ, ಒಟ್ಟಿಗೆ ಸಿಬಿಐ ಕೊಟ್ಬಿಡಿ.
ದಯವಿಟ್ಟು ಆಗುದು ಬೇಡ, ಬಿಲ್ಗೆ ಬನ್ನಿ. ಬಿಲ್ ಸರಿ ಉಂಟಂತ ಹೇಳಿ ಆಯ್ತು. ಈಗ ಬಿಲ್ ಬಗ್ಗೆ ಮಾತಾಡಿ ನೋಡಿ.
ಅಥವಾ ಇನ್ನೂ ಯಾವ್ದನ್ನ ದೊಡ್ಡ ಸಂಸ್ಥೆ ಇದ್ರೆ ಅದಕ್ಕೆ ಕೊಡಿ,
ಬಿಲ್ ಬಗ್ಗೆ ಬರುವುದೇ ಲೇಟ್, ಬಂದ ನಂತರ ಇದೆಲ್ಲ ಡೈವರ್ಟ್.
ಸಣ್ಣ ಪುಟ್ಟಕ್ಕೆ ಕೊಡಕ್ ಹೋಗ್ಬೇಡ್ರಿ.
ನಾವೆಂತ ಮಾಡುದು ಇಲ್ಲಿ?
ಅಲ್ಲ, ಇನ್ವೆಸ್ಟಿಗೇಷನ್ ಸಣ್ಣ ಪುಟ್ಟಕ್ಕೆ ಬೇಡ, ದೊಡ್ಡ ಮಟ್ಟದಲ್ಲಿ ಇರ್ಲಿ.
ನಿನ್ನ 10:30 ಗಂಟೆ ಯಾರು ಇಲ್ಲ, ಎಲ್ಲ ಹೋಗ್ತೀವಿ ನಾವು, ಮತ್ತೆ ಇಲ್ಲಿ ಕೂತ್ಕೊಂಡು ಸರಿ ರಿಪ್ಲೈ ಮಾಡಿ ಸಚಿವ, ರಿಪ್ಲೈ ಮಾಡಿ.
ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಮುನಿರತ್ನದ ಇನ್ವೆಸ್ಟಿಗೇಷನ್ ದೊಡ್ಡ ಮಟ್ಟದಲ್ಲಿ ಇರ್ಬೇಕು,
ಸಭಾಧ್ಯಕ್ಷ, ನಾವು ಮಾತಾಡ್ತಾ ಇರೋದು ಬೇರೆ, ಅವ್ರು ಹೇಳ್ತಾ ಇರೋದು ಬೇರೆ. ಸಭಾಧ್ಯಕ್ಷ,
ಆಯ್ತು ಕೂತ್ಕೊಳ್ಳಿ
ಸಣ್ಣ ಮಟ್ಟದಲ್ಲಿ ಬೇಡ.
ವೈಯಕ್ತಿಕವಾಗಿ ಇಟ್ಕೊಂಡು ಇಲ್ಲಿ ಯಾಕೆ ಮಾತಾಡೋದು?
ರಾಮಮೂರ್ತಿ ಅವರೇ. ಸಣ್ಣ
ಅಧ್ಯಕ್ಷರೇ, ಒಂದ್
ಮಾನ್ಯ
ಕ್ಲಾರಿಫಿಕೇಶನ್ ಅವ್ರಿಗೆ.
ನಿಮಿಷ ಸತೀಶ್ ರೆಡ್ಡಿ ಅವರೇ,
ಉಪಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಡ್ತಾರೆ, ಸ್ವಲ್ಪ ಕುತ್ಕೊಳ್ಳಿ.
ಪರ್ಸನಲ್ ವಿಚಾರ ಬೇಡ.
ಒಂದ್ ನಿಮಿಷ ಸತೀಶ್ ರೆಡ್ಡಿ ಅವರೇ, ನೀವು ರಾಮಮೂರ್ತಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಕೂತ್ಕೋ. ಆಯ್ತು, ಆಮೇಲೆ ಸ್ವಲ್ಪ ಇರು, ಒಂದ್ ನಿಮಿಷ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ ಒಂದ್ ನಿಮಿಷ ಪ್ಲೀಸ್.
ಅಲ್ಲ, ಏನು ಕ್ಲಾರಿಫಿಕೇಶನ್ ಕೇಳಿ ಬಿಡ್ಲಿ
ಈಗ ಸತೀಶ್ ರೆಡ್ಡಿ ಅವರು ಇವ್ರು ಹೇಳಿದ್ರು, ಯಾರು Somashekar, that is a valid point. ಈಗ ಡಿಸ್ಟರ್ಬ್ ಮಾಡೋದು ಬೇಡ. ಈ ಎಲೆಕ್ಷನ್ಸ್ ಏನ್ ಪ್ರೊಸೀಜರ್ ಇದೆ, ಕೋರ್ಟ್ ಎಲ್ಲ ಡೈರೆಕ್ಷನ್ ಕೊಟ್ಟಿದೆ, ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ ಕೋರ್ಟ್, ಯಾವತ್ತು ಯಾವತ್ತು ಏನೇನು ಮಾಡಬೇಕು ಅಂತ. ನಮ್ಗೆ ಈಗಾಗಲೇ ನಾವು ಕೂಡ 18ನೇ ತಾರೀಕು, 18 ಆಗೋಯ್ತಾ, 18/8/22 ಲಾಸ್ಟ್ ಡೇಟ್ ಆಫ್ ಅಬ್ಜೆಕ್ಷನ್ಸ್, 25/8 ಫೈನಲೈಸೇಷನ್ ಆಫ್ ಗವರ್ನರ್ ಕಳ್ಸಕ್ಕೆ, 2/9 ಫೈನಲ್ ನೋಟಿಫಿಕೇಶನ್ ಆಗ್ತದೆ. ಅದಾದ್ಮೇಲೆ ಏನೇನು ಬೇಕು ಅದಕ್ಕೆಲ್ಲ ರಿಸರ್ವೇಷನ್ಸು ಮತ್ತೊಂದೆಲ್ಲ ಬಹುಶಃ ಎಲ್ಲನೂ ಕೇಳ್ತೀವಿ. ಅವ್ರಿಗೂ ಅಡ್ಜಸ್ಟ್ ಅವ್ರನ್ನ ಗೌರವಕ್ಕೆ ಏನು ಬೇಕೋ ನಾವು will do it. ಅದಕ್ಕೇನು ನಾನು we don't have any this one things. So ಅದಕ್ಕೆ ನಾವು ಗೌರ್ಮೆಂಟ್ ಆಫ್ Karnataka ಇನ್ ಬೇರೆ ಕೋಆರ್ಡಿನೇಷನ್ಸ್ ಏನಿದೆ ಅದಕ್ಕೊಂದು ಮಾಡ್ತೀವಿ. ಬೇರೆ ವಿಚಾರ ಮಾತ್ರ ಬೇಕಾದ್ರೆ ನೀವು ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋ, ನಾನು ಹೇಳ್ತೀನಿ ಕೇಳಿಲಿ. ಬೇಕಾದ್ರೆ ಇನ್ನ ಶುಕ್ರವಾರದ ಒಳಗಡೆ let us discuss 1 hour. We want more clarity to Bangalore. I agree with you. ಜನಕ್ಕೆ ಏನೋ ಒಂದು ಕನ್ಫ್ಯೂಷನ್ ಇರ್ಬೋದು.
ಪ್ಲೀಸ್
ಬಿಲ್ ಪಾಸ್ ಮಾಡೋದು ಬೇಡವಾ ಈಗ?
ಒಂದೇ ಒಂದು ಡೌಟ್ ಅಣ್ಣ.
ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, I don't know ಯಾಕೆ ಅಶ್ವಥ್ ನಾರಾಯಣ್ ಬಹಳ ಎಜುಕೇಟೆಡ್, ಬಹಳ ಲರ್ನೆಡ್. ಪರಮೆ ಇವ್ರಿಗೇನ ಸುರೇಶ್ ಕುಮಾರ್ಗೆ ಅರ್ಥ ಆಯ್ತು. Suresh Kumar urban development minister ಆಗಿದ್ರು, ಬಹಳ ಜಲ್ದಿ ಅವ್ರಿಗೆ ಅರ್ಥ ಆಯ್ತು. ಇವ್ರಿಗೂ ಅರ್ಥ ಆಯ್ತು, ಯಾರು ನಮ್ಮ ಅಪೋಸಿಷನ್ ಲೀಡರ್ಗೆ. ಅದಕ್ಕೆ ಅವರು ಬೇರೆ ಇಶ್ಯೂಸ್ ತೆಗೆದುಕೊಂಡವರು. See, I am very simple here. ನಾನು ರೂರಲ್ ಡೆವಲಪ್ಮೆಂಟು, ಅರ್ಬನ್ ಡೆವಲಪ್ಮೆಂಟು ಭಾಳ ಅಧ್ಯಯನ ಮಾಡಿರೋ. ನಾನು ಮೈಸೂರು ಯೂನಿವರ್ಸಿಟಿಲಿ MA pass ಮಾಡಿದಾಗ 47ನೇ ವರ್ಷದಲ್ಲಿ ನಾನು ಗ್ರಾಜ್ಯುಯೇಟ್ ಆದವನು, 47ನೇ ವರ್ಷದಲ್ಲಿ. ಲೋಕಲ್ ಬಾಡೀಸಲ್ಲಿ ಆ ವರ್ಷ I got the highest marks in MA political science ಈ ಲೋಕಲ್ ಬಾಡೀಸಲ್ಲಿ.
ನಾನೊಂದು ಸ್ಟೋರಿ ಬರೆದಿದ್ದೆ about local bodies on this ಇದು ಸಬ್ಜೆಕ್ಟ್ ಬಗ್ಗೆ, ಏನಿರ್ತದೆ, ಹೆಂಗ್ ಸಿಸ್ಟಮ್ ಇರ್ತದೆ, ಏನು ಎತ್ತ ಅಂತೇಳಿ. ನಾನಿವತ್ತು ಬೆಂಗಳೂರು 5 ಭಾಗ ಏನು ಮಾಡಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತಿದ್ದೀನಿ. At any point of time ಅವರು ಸುರೇಶ್ ಕುಮಾರ್ ಅವ್ರು ನೆನಪು ಮಾಡ್ದಂದೆ ರಾಜೀವ್ ಗಾಂಧಿ ಅವರ ಏನು ಕನಸಿತ್ತು, ನಾನು ಅವ್ರು ಕೇಳಿದೆ, ನೀವು ಯಾಕೆ ಇದನ್ನು ಮಾಡ್ತಾ ಇದ್ದೀರಿ ಅಂತ. ಸಿ ನಾರಾಯಣ ಸ್ವಾಮಿ, ನಾನು ಎಲ್ಲ ಇದ್ದು ಅವತ್ತು ಆ ಮೀಟಿಂಗಲ್ಲಿ. ಇಲ್ಲಿಗೆ ಬಂದಿದ್ರು ಅವರು. ಈ 73rd 74th amend ಮಾಡೋಕೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಆಗ ಅವ್ರು ಕೇಳಿದೆ ನಾನು, ಅವ್ರು ಹೇಳಿದ್ರು, it is a basic institution to create more leaders from panchayat to parliament ಇಂದ ಲೀಡರ್ಶಿಪ್ ಬೇಕು, ಇದಕ್ಕೆ ಮೋರ್ ಅಟಾನಮಿ ಕೊಡಬೇಕು, ಪಂಚಾಯತಲ್ಲಿ ಇರ್ಬೋದು, ಕಾರ್ಪೊರೇಷನ್, CMC ಇರ್ಬೋದು. ಅದಕ್ಕೆ ಈ ಸಿಸ್ಟಮ್ನ ನಾವು ಸ್ಟ್ರೆಂಥನ್ ಮಾಡಬೇಕು, ಆಟೋನಮಿ ಕೊಡ್ಬೇಕು ನಾವು ಅನ್ನೋ ದೃಷ್ಟಿಯಿಂದ ಕೂಡ ಅವ್ರು ಹೇಳಿದ್ರು. ಇಲ್ಲಿ ನಾವು 70, we are very clear. ನಮ್ಮ ಪೊಲಿಟಿಕಲ್ ಪಾರ್ಟಿನೂ ಕೂಡ ಕಾಂಗ್ರೆಸ್ ಪಾರ್ಟಿ ಈ 73, 74ನೇ ತಿದ್ದುಪಡಿನ ಯಾವ ಕಾರಣಕ್ಕೂ ಟಚ್ ಮಾಡ್ಲಿಕ್ಕೆ ಬಿಡುದಿಲ್ಲ. ನಿಮ್ಗೆ ನೆನಪಿರ್ಬೇಕು ಅಂತ ಕಾಣ್ತದೆ. ಹಿಂದೆ ನಾನು UD minister ಆಗಿದ್ದಾಗ, ಘೋರ್ಪಡೆ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಬೇಲೂರು ಡಿಕ್ಲರೇಷನ್ ಅಂತ ಮಾಡ್ದೋ. ಬರೀ 5 ಲಕ್ಷ ರೂಪಾಯಿ ಆಯ್ತು ಒಂದು ಪಂಚಾಯತಿಗೆ. ನಾವೆಲ್ಲ ಹೋಗಿ ಧಾರವಾಡಲ್ಲಿ ಬೇಲೂರು ಡಿಕ್ಲರೇಷನ್ ಮಾಡಿ ಸೋನಿಯಾ ಗಾಂಧಿ ಅವರು ಆ ಸಂದರ್ಭದಲ್ಲಿ ಬಂದು 1 ಲಕ್ಷ ಇತ್ತು ಒಂದು ಪಂಚಾಯತಿಗೆ JH Patel ಇದ್ದಾಗ. ಆಮೇಲೆ 5 ಲಕ್ಷಕ್ಕೆ ಬಂತು SM Krishna ಅವ್ರ ಕಾಲದಲ್ಲಿ. ಆಮೇಲೆ 27 ಇದನ್ನ ಡಿಪಾರ್ಟ್ಮೆಂಟ್ಗಳನ್ನ ನಾವು ಪಂಚಾಯತಿಗೆ ಸೇರಿಸಿ we gave more authority ಮಾಡ್ದು. ಅದಾದ್ಮೇಲೆ ನರೇಗಾ ಬಂತು, ಏನೇನೋ ಬಂತು, ಅದೆಲ್ಲ next point. I am trying to tell, ಇವತ್ತೇನು ಈ ಸಣ್ಣ ಅಮೆಂಡ್ಮೆಂಟ್ ತಂದಿದ್ದೀವಲ್ಲ, to strengthen the corporation there should not be any confusion ಅಂತ ಅಷ್ಟೇ. ಈಗ ನೀವು ನಮಗೆ ಕ್ಲಿಯಾರಿಟಿ ಬೇಕು ಅಂತ ಹೇಳ್ತಾ ಇದ್ದೀರಿ. ಈಗ ನಮ್ಮ ಸತೀಶ್ ರೆಡ್ಡಿ ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ, ನಮ್ಮ ಇವ್ರು ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ಅಂತ. ಎಸ್, ಹಳ್ಳಿ ಸೇರಿಸಿಲ್ಲ. ಯಾಕಂದ್ರೆ ಈ ಹಳ್ಳಿ ಸೇರ್ಸಕ್ ಹೋದ್ರೆ ತಿರ್ಗಾ ಅಬ್ಜೆಕ್ಷನ್, ಆ ಪಂಚಾಯತಿ ಮೆಂಬರು ಕಾರ್ಪೊರೇಷನ್ ಮೆಂಬರ್ ಆಗೋಯ್ತಾನೆ. ನಾಳೆ ಬೆಳಗ್ಗೆ ಈ ಕಾರ್ಪೊರೇಷನ್ ಏನ್ ಎಲೆಕ್ಷನ್ ಇದೆ, ಎಲೆಕ್ಷನ್ ಮಾಡ್ಬಿಡೋಣ. ಆಮೇಲೆ ಅವ್ರ ಟರ್ಮು ಕ್ಲೋಸ್ ಆಗ್ತದೆ, ಡಿಸೆಂಬರ್ ಜನವರಿಗೂ ಟರ್ಮು ಮಾಡ್ತದೆ. ಆಗ ನಿಮ್ನೆಲ್ಲ ಕುಟ್ಟಿಸ್ಕೊಂಡು ಯಾವ್ಯಾವ ಏರಿಯಾ ಸೇರಿಸ್ಬೇಕು will include it definitely. Bengaluru ನಗರಕ್ಕೆ ಈಗ ನಮಗೂ ಗೊತ್ತಿದೆ, Mahadevapura will have the highest collection. ಈಗ ಬೆಂಗಳೂರು ಸಿಟಿ ಒಳಗಡೆ ಕಲೆಕ್ಷನ್ ಇಲ್ಲ, ಈ ಕಡೆ ನಮ್ಮ ಸೌತ್ಗೆ ಕಲೆಕ್ಷನ್, ಇದರಲ್ಲಿ ನಿಮ್ಮ ಏರಿಯಾ ಈ ಕಡೆಗೆ ಇದೆಯಲ್ಲ ಕಲೆಕ್ಷನ್ ಇಲ್ಲ ಅಂತ ಗೊತ್ತಿದೆ. Government has to help. ಅಲ್ಲಿಂದ ಇಲ್ಲಿಗೆ ತರಕ್ಕಾಗಲ್ಲ, because again the 74th amendment will come into existence. Government has to attend to it. So ಇದನ್ನೆಲ್ಲ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಮಾಡಿದ್ದೀವಿ. ಬೇಕಾದ್ರೆ ನೀವು ಹೇಳಿ ವಾಪಸ್ ತಗೊಳ್ಳಿ ಅಂದ್ರೆ I am ready to take it out.
ತಗೊಂಬಿಡಿ.
ಇವತ್ತೇನಾದ್ರು ತೆಗೆದುಕೊಂಡು ಬಂದಿದ್ದೀನಿ ಅಂದ್ರೆ ಕಾರ್ಪೊರೇಷನ್ ಒಳ್ಳೇದಕ್ಕೋಸ್ಕರ. If you are not interested, I am ready to take it out. There is nothing. ನಾಳೆ ಕ್ಲಾರಿಟಿ ಇರಬಾರ್ದು, ನಾಳೆ ಬೆಳಗ್ಗೆ ನಾವು ಇಲ್ಲದೆ ಹೋದಾಗ ಇದನ್ನ ಮಿಸ್ಯೂಸ್ ಮಾಡಬಾರ್ದು ಅಂತೇಳಿ. ಯಾವುದೇ ಸರ್ಕಾರ ಅಧಿಕಾರ, ಯಾಕೆಂದ್ರೆ ಕಾರ್ಪೊರೇಷನ್ ಒಂದು ಅಧಿಕಾರದಲ್ಲಿ ಇರ್ತದೆ, ಸರ್ಕಾರ ಒಂದು ಅಧಿಕಾರದಲ್ಲಿ ಇರ್ತದೆ. ಅದಕ್ಕೆ ಸರ್ಕಾರದವರು ಆ ಕಾರ್ಪೊರೇಷನ್ ಮೇಲೆ ಹಿಡ್ತಾ ಇಟ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. See, this is a system ತಮಗೆ ಗೊತ್ತಿಲ್ಲ, ನೀವು ಒಬ್ಬ ಕಾರ್ಪೊರೇಟರ್ ಆಗಿ ಬಂದಿರೋರು, ಮಿಸ್ಟರ್ ಸುರೇಶ್ ಕುಮಾರ್ ಕಾರ್ಪೊರೇಷನ್ ಆಗಿ ನೀವು ಬಂದಿದ್ದೀರಿ, ನೀವು ಬಹಳ ಜನ ಇಲ್ಲೆಲ್ಲ ಬಂದಿದ್ದೀರಿ ಕಾರ್ಪೊರೇಷನ್ ಆಗಿ. ರಾಮಲಿಂಗಾರೆಡ್ಡಿ ಅವರೆಲ್ಲ ಬಂದವ್ರೆ. Jawaharlal Nehru was the first president of Allahabad. Rajagopalachari, Sardar Patel, Netaji Subhash commissioner of Calcutta, Rajagopalachari. Kengal Hanumanthaiah was the president here. ಇದು ಮುನ್ಸಿಪಲ್ ಕಾರ್ಪೊರೇಷನ್ ಅಧ್ಯಕ್ಷರಿದ್ರು ಕೆಂಗಲ್ ಹನುಮಂತಯ್ಯನವರು. ಹಿಂಗೆ there is a big history.
ನಾವು
Stalin ಅವರು ಈಗ ಚೀಫ್ ಮಿನಿಸ್ಟರ್ ಇದಾರಲ್ಲ, he was the mayor of corporation, ನಮ್ಮ ಚೆನ್ನೈ ಕಾರ್ಪೊರೇಷನ್. ಸೊ ಬಹಳ ನಾಯಕರುಗಳು ಈ ದೇಶದಲ್ಲಿ ಬೆಳೆದಿದ್ದಾರೆ. ನಮ್ಮ ಬಿ.ಡಿ. ಜತ್ತಿಯವರು ಪಂಚಾಯತಿ ಚೇರ್ಮನ್ ಆಗಿದ್ರು, ವಿಲಾಸರಾವ್ ದೇಶ್ಮುಖ್ ಪಂಚಾಯತಿ ಚೇರ್ಮನ್ ಆಗಿದ್ರು. ಈಗ anyone in the system can become anything. ನಾವು ಆ ಸಿಸ್ಟಮ್ ಬಂದಿದೆ. ಸೊ ಅದಕ್ಕೆ
ರಾಮಮೂರ್ತಿ ಏನಂತ ಏನೋ ರಾಮಮೂರ್ತಿ ಏನೋ ಹೇಳಲಿಕ್ಕಿದೆ ಬರುವಾಗ ಯಾಕೆ ಲೇಟ್ ಆಯ್ತು ನೀವು?
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ, no, I not inter ಇಲ್ಲ, ಆಮೇಲೆ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಟು ಗಿವ್ ಮೋರ್ ಕ್ಲಾರಿಟಿ ಬೇಕಾದ್ರೆ ಒಂದಿನ ಡಿಸ್ಕಷನ್ ತಗೊಳ್ಳಿ.
ಎಲ್ಲ ಚರ್ಚೆ ಮಾಡಿ ರಿಪ್ಲೈ ಕೊಡುವಾಗ ನೀವು ಬಂದ್ರೆ ಹೇಗೆ?
Because ಬೆಂಗಳೂರನ್ನ ಸರಿಯಾಗಿ ಶೇಪ್ ಮಾಡಬೇಕು. ನಮ್ಕಿನ್ನ ಅವ್ರಿಗೆ ಅನುಭವ ಜಾಸ್ತಿ ಇದೆ, ನಾನಿಲ್ಲ ಅಂತ ಹೇಳುದಿಲ್ಲ. I am ready to ಏನ್ ಬೇಕಾದ್ರೆ ಅವ್ರು ಹೇಳಿದ್ದ ಕೇಳಕ್ಕೂ ಇದ್ದೀನಿ, ತಪ್ಪಾದಿದ್ರೆ ತಿದ್ದುಪಡಿ ತರಕ್ಕೂ ರೆಡಿ ಇದ್ದೀನಿ ನಾನು. I don't want to hide anything. That is why house committee ಮಾಡಿದೆ. ಡೋಂಟ್ವರಿ, ನಿನಗೂ ಮಾತಾಡೋಕೆ ಅವಕಾಶ ಕೊಡೋಣ. ಮಿಸ್ಟರ್ ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ, ಡೋಂಟ್ವರಿ, ನಿನ್ ಮಾತು ಕೇಳ್ತೀವಿ. ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು, ಯಾಕೆಂದ್ರೆ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು, ಬಹಳ ಇನ್ವೆಸ್ಟಿಗೇಷನ್ ಕೇಸಸ್ ಹೋಗ್ತಾ ಇದೆಯಲ್ಲ ನೀನು, ಅದಕ್ಕೆ ಪಾಪ ಇನ್ನ ನಿಂದು ಇನ್ವೆಸ್ಟಿಗೇಷನ್ ಇನ್ನ ನಾವು ಮಾಡ್ಬೇಕಾಗಿದ್ದಲ್ಲ, ಅದಕ್ಕೆ ಮರ್ತು ಬಿಟ್ಟಿದ್ದೀನಿ ನಾನು.
ಆಗ್ಲೂ
ಬಿಲ್
ಅಲ್ಲಲ್ಲ, ಅವ್ರು ಕೈ ಎತ್ತ
ಸಭಾಧ್ಯಕ್ಷರೇ,
ಬನ್ನಿ, ಬಿಲ್ ಬನ್ನಿ,
ಅದಕ್ಕೆ.
ನನ್ನ ಇನ್ವೆಸ್ಟಿಗೇಷನ್ ಅವ್ರ ಇನ್ವೆಸ್ಟಿಗೇಷನ್
ಸರ್, ಮಾನ್ಯ
ದಯವಿಟ್ಟು ಆಗುದು ಬೇಡ, ಬಿಲ್ಗೆ
ಒಟ್ಟಿಗೆ ಸಿಬಿಐ ಕೊಡಿ,
ಅಧ್ಯಕ್ಷರೇ,
ಬನ್ನಿ, ಬಿಲ್ ಚರ್ಚೆ, ಬಿಲ್ ಸರಿ ಉಂಟಂತ ಹೇಳಿ.
ಒಟ್ಟಿಗೆ ಸಿಬಿಐ ಕೊಟ್ಬಿಡಿ.
ಆಯ್ತು, ಈಗ ಬಿಲ್ ಬಗ್ಗೆ ಮಾತಾಡಿ ನೋಡಿ.
ಅಥವಾ ಇನ್ನೂ ಯಾವ್ದನ್ನ ದೊಡ್ಡ ಸಂಸ್ಥೆ ಇದ್ರೆ ಅದಕ್ಕೆ ಕೊಡಿ,
ಮಾನ್ಯ ಅಧ್ಯಕ್ಷರೇ,
ಬಿಲ್ ಬಗ್ಗೆ ಬರುವುದೇ ಲೇಟ್, ಬಂದ ನಂತರ ಇದೆಲ್ಲ ಡೈವರ್ಟ್.
ಸಣ್ಣ ಪುಟ್ಟಕ್ಕೆ ಕೊಡಕ್ ಹೋಗ್ಬೇಡ್ರಿ.
ನಾವೆಂತ ಮಾಡುದು ಇಲ್ಲಿ?
ಅಲ್ಲ, ಇನ್ವೆಸ್ಟಿಗೇಷನ್ ಸಣ್ಣ ಪುಟ್ಟಕ್ಕೆ ಬೇಡ, ದೊಡ್ಡ ಮಟ್ಟದಲ್ಲಿರ್ಲಿ.
ನಿನ್ನ 10:30 ಗಂಟೆ ಯಾರು ಇಲ್ಲ, ಎಲ್ಲ ಹೋಗ್ತೀವಿ ನಾವು, ಮತ್ತೆ ಇಲ್ಲಿ ಕೂತ್ಕೊಂಡು ಸರಿ ರಿಪ್ಲೈ ಮಾಡಿ ಸಚಿವ, ರಿಪ್ಲೈ ಮಾಡಿ.
ಯಾಕಂದ್ರೆ ಡಿ.ಕೆ. ಶಿವಕುಮಾರ್
ಸೊ
ಸಭಾಧ್ಯಕ್ಷ, ನಾವು ಮಾತಾಡ್ತಾ ಇರೋದು ಬೇರೆ, ಅವ್ರು ಹೇಳ್ತಾ ಇರೋದು ಬೇರೆ.
ಮುನಿರತ್ನದ ಇನ್ವೆಸ್ಟಿಗೇಷನ್ ದೊಡ್ಡ ಮಟ್ಟದಲ್ಲಿ ಇರ್ಬೇಕು,
ಸಭಾಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ ರಾಮಮೂರ್ತಿ ಅವರೇ.
ಸಣ್ಣ ಮಟ್ಟದಲ್ಲಿ ಬೇಡ.
ವೈಯಕ್ತಿಕವಾಗಿ ಇಟ್ಕೊಂಡು ಇಲ್ಲಿ ಯಾಕೆ ಮಾತಾಡೋದು?
ಒಂದ್ ಸಣ್ಣ
ಅಧ್ಯಕ್ಷರೇ,
ಮಾನ್ಯ
ಕ್ಲಾರಿಫಿಕೇಶನ್.
ಒಂದ್ ನಿಮಿಷ ಸತೀಶ್ ರೆಡ್ಡಿ
ಉಪಮುಖ್ಯಮಂತ್ರಿಗಳು
ಪರ್ಸನಲ್
ಅವರೇ,
ಕ್ಲಾರಿಫಿಕೇಶನ್ ಕೊಡ್ತಾರೆ, ಸ್ವಲ್ಪ ಕುತ್ಕೊಳ್ಳಿ.
ವಿಚಾರ ಬೇಡ.
ಒಂದ್ ನಿಮಿಷ ಸತೀಶ್ ರೆಡ್ಡಿ ಅವರೇ, ನೀವು ರಾಮಮೂರ್ತಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಕೂತ್ಕೋ. ಆಯ್ತು, ಆಮೇಲೆ ಸ್ವಲ್ಪ ಇರು, ಒಂದ್ ನಿಮಿಷ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ ಒಂದ್ ನಿಮಿಷ ಪ್ಲೀಸ್.
ಅಲ್ಲ, ಏನು ಕ್ಲಾರಿಫಿಕೇಶನ್ ಕೇಳಿ ಬಿಡ್ಲಿ.
ಈಗ ಸತೀಶ್ ರೆಡ್ಡಿ ಅವರು ಇವ್ರು ಹೇಳಿದ್ರು, ಯಾರು Somashekar, that is a valid point. ಈಗ ಡಿಸ್ಟರ್ಬ್ ಮಾಡೋದು ಬೇಡ. ಈ ಎಲೆಕ್ಷನ್ಸ್ ಏನ್ ಪ್ರೊಸೀಜರ್ ಇದೆ, ಕೋರ್ಟ್ ಎಲ್ಲ ಡೈರೆಕ್ಷನ್ ಕೊಟ್ಟಿದೆ, ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ ಕೋರ್ಟ್, ಯಾವತ್ತು ಯಾವತ್ತು ಏನೇನು ಮಾಡಬೇಕು ಅಂತ. ನಮ್ಗೆ ಈಗಾಗಲೇ ನಾವು ಕೂಡ 18ನೇ ತಾರೀಕು, 18 ಆಗೋಯ್ತಾ? 18/8/22 last date of objections, 25/8 finalisation of governor ಕಳ್ಸಕ್ಕೆ, 2/9 final notification ಆಗ್ತದೆ. ಅದಾದ್ಮೇಲೆ ಏನೇನು ಬೇಕೋ ಅದಕ್ಕೆಲ್ಲ ರಿಸರ್ವೇಷನ್ಸು ಮತ್ತೊಂದೆಲ್ಲ ಬಹುಶಃ ಎಲ್ಲನೂ ಕೇಳ್ತೀವಿ. ಅವ್ರಿಗೂ ಅಡ್ಜಸ್ಟ್ ಅವ್ರನ್ನ ಗೌರವಕ್ಕೆ ಏನು ಬೇಕೋ ನಾವು will do it. ಅದಕ್ಕೇನು ನಾನು we don't have any this one things. So ಅದಕ್ಕೆ ನಾವು ಗೌರ್ಮೆಂಟ್ ಆಫ್ Karnataka ಇನ್ ಬೇರೆ ಕೋಆರ್ಡಿನೇಷನ್ಸ್ ಏನಿದೆ ಅದಕ್ಕೊಂದು ಮಾಡ್ತೀವಿ. ಬೇರೆ ವಿಚಾರ ಮಾತ್ರ ಬೇಕಾದ್ರೆ ನೀವು ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋ, ನಾನು ಹೇಳ್ತೀನಿ ಕೇಳಿಲಿ. ಬೇಕಾದ್ರೆ ಇನ್ನ ಶುಕ್ರವಾರದ ಒಳಗಡೆ let us discuss 1 hour. We want more clarity to Bangalore. I agree with you. ಜನಕ್ಕೆ ಏನೋ ಒಂದು ಕನ್ಫ್ಯೂಷನ್ ಇರ್ಬೋದು.
ಪ್ಲೀಸ್.
ಬಿಲ್ ಪಾಸ್ ಮಾಡೋದು ಬೇಡವಾ ಈಗ?
ಒಂದೇ ಒಂದು ಡೌಟ್ ಅಣ್ಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.